ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋಲಿ ಕರೆನ್ಸಿ ಟ್ರೇಡ್ ಮಾಡುವಾಗ ಯಾವ ಕರೆನ್ಸಿ ಪೇರನ್ನು ತಗೊಂಡ್ರೆ ಚೆನ್ನಾಗಿರುವಂತಹ ಮೂವ್ಸ್ ಸಿಗ್ತದೆ ಅಥವಾ ಚಲನೆ ಸಿಗ್ತದೆ ಅನ್ನೋದನ್ನು ನೋಡೋಣ, ಸರಿನಾ? ಈಗ ಇಲ್ಲೊಂದು ಚಿತ್ರ ಉಂಟು. ಇದರಲ್ಲಿ ಇಬ್ಬರು ಮನುಷ್ಯರಿದ್ದಾರೆ, ಹಗ್ಗ ಜಗ್ಗಾಟ ಆಟ ಆಡ್ತಾ ಇದ್ದಾರೆ. ಈ ಒಬ್ಬ ಮನುಷ್ಯನ ಶಕ್ತಿ ಹಾಗೂ ಈ ಒಬ್ಬ ಮನುಷ್ಯನ ಶಕ್ತಿ ಒಂದೇ ಇದ್ದರೆ ಈ ಹಗ್ಗ ಯಾವ ಕಡೆ ಹೋಗ್ತದೆ? ಎಡಗಡೆಯ ಬಲಗಡೆಯ? ಎಲ್ಲೂ ಇಲ್ಲ ಅಲ್ವಾ? ಹಗ್ಗ ಎಲ್ಲಿ ಉಂಟೋ ಅಲ್ಲೇ ಇರ್ತದೆ, ಸರಿ ಅಲ್ವಾ? ಈ ಉದಾಹರಣೆಗೆ ನಾನು ಆಮೇಲೆ ಬರ್ತೇನೆ. ಈಗ ನನ್ನ ಪಾಠ ಶುರು ಮಾಡ್ತೇನೆ. ಫಾರೆಕ್ಸ್ನಲ್ಲಿ 4 ಸೆಷನ್ಗಳು ಇದ್ದಾವೆ. Sydney session, Tokyo session, London session ಹಾಗೂ ನ್ಯೂಯಾರ್ಕ್ ಸೆಷನ್ ಅಂತ. ಭಾರತದಲ್ಲಿ ಸ್ಟಾಕನ್ನು ಟ್ರೇಡ್ ಮಾಡಬೇಕಾದ್ರೆ ಅಥವಾ ಯಾವುದೇ ಒಂದು ಟ್ರೇಡ್ ಮಾಡಬೇಕಾದ್ರೆ ಬೆಳಗ್ಗೆ 9:15ಗೆ ಮಾರ್ಕೆಟ್ ಓಪನ್ ಆಗ್ತದೆ ಅಲ್ವಾ? 3:30ಗೆ ಕ್ಲೋಸ್ ಆಗ್ತದೆ. ಕೊಮೋಡಿಟಿ ಮಾರ್ಕೆಟ್ ಬಗ್ಗೆ ಮಾತನಾಡ್ತಿಲ್ಲ, ಅದರ ಟೈಮ್ ಬೇರೆ. ಉಳಿದದ್ದನ್ನು ಟ್ರೇಡ್ ಮಾಡಬೇಕು ಅಂತಾದರೆ 9:15ರಿಂದ 3:30 ಒಳಗೆ ನೀವು ಟ್ರೇಡ್ ಮಾಡಬೇಕು, ಸರಿ ಅಲ್ವಾ? ಇದನ್ನೇ ಸೆಷನ್ ಅಂತ ಹೇಳುವಂಥದ್ದು. ಭಾರತದ ಸೆಷನ್ 9:15 ಗಂಟೆ ಬೆಳಗ್ಗೆಯಿಂದ ಮಧ್ಯಾಹ್ನ 3:30 ತನಕ, ಆಯಿತಾ? ಹಾಗೆಯೇ ಸಿಡ್ನಿಯ ಸೆಷನ್ ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 7 ಗಂಟೆಯ ತನಕ ನಡೀತದೆ. ಸಿಡ್ನಿ ಇರುವುದೆಲ್ಲಿ? ಆಸ್ಟ್ರೇಲಿಯಾದಲ್ಲಿ. ಆಸ್ಟ್ರೇಲಿಯಾದಲ್ಲಿ ರಾತ್ರಿ 10 ಗಂಟೆ ಆದಾಗ ಸಿಡ್ನಿಯ ಸೆಷನ್ ಓಪನ್ ಆಗ್ತದೆ. ಆಸ್ಟ್ರೇಲಿಯಾದಲ್ಲಿ ಬೆಳಗ್ಗೆ 7 ಗಂಟೆ ಆದಾಗ ಸಿಡ್ನಿಯ ಸೆಷನ್ ಮುಗೀತದೆ, ಆಯಿತಾ? ಈ ಟೈಮನ್ನು ಭಾರತದ ಟೈಮಿಗೆ ಕನ್ವರ್ಟ್ ಮಾಡಿದರೆ ಭಾರತದಲ್ಲಿ ಬೆಳಗ್ಗೆ 3:30 ಗಂಟೆ ಆಗಿದ್ದಾಗ ಸಿಡ್ನಿಯ ಸೆಷನ್ ಓಪನ್ ಆಗ್ತದೆ. ಭಾರತದಲ್ಲಿ ಮಧ್ಯಾಹ್ನ 12:30 ಗಂಟೆ ಆದಾಗ ಸಿಡ್ನಿಯ ಸೆಷನ್ ಕ್ಲೋಸ್ ಆಗ್ತದೆ, ಆಯಿತಾ? ಈ ಟೈಮ್ ಆಸ್ಟ್ರೇಲಿಯಾದ ಟೈಮ್, ಈ ಟೈಮ್ ಭಾರತದ ಟೈಮ್. ಅಂದರೆ ನಮ್ಮಲ್ಲಿ ಈ ಟೈಮಿಂದ ಈ ಟೈಮ್ ತನಕ ಸಿಡ್ನಿಯ ಸೆಷನ್ ಆಗ್ತಾ ಇರ್ತದೆ. ಹಾಗೆಯೇ ಟೋಕಿಯೋ ಸೆಷನ್ ಜಪಾನ್ನಲ್ಲಿ ಬೆಳಗ್ಗೆ 9 ಗಂಟೆಗೆ ಶುರುವಾಗಿ ಸಂಜೆ 6 ಗಂಟೆಯ ತನಕ ನಡೀತದೆ.
ಜಪಾನ್ನಲ್ಲಿ ಬೆಳಗ್ಗೆ 9 ಗಂಟೆ ಆದಾಗ ಶುರು ಆಗ್ತದೆ, ಜಪಾನ್ನಲ್ಲಿ ಸಂಜೆ 6 ಗಂಟೆ ಆದ ತಕ್ಷಣ ಕ್ಲೋಸ್ ಆಗ್ತದೆ ಟೋಕಿಯೋವಿನ ಸೆಷನ್. ಆಯಿತಾ? ಈ ಟೈಮನ್ನು ಭಾರತದ ಟೈಮಿಗೆ ಕನ್ವರ್ಟ್ ಮಾಡಿದರೆ ಭಾರತದಲ್ಲಿ ಬೆಳಗ್ಗೆ 5:30 ಗಂಟೆ ಆದಾಗ ಟೋಕಿಯೋ ಸೆಷನ್ ಜಪಾನ್ನಲ್ಲಿ ಶುರು ಆಗ್ತದೆ. ಭಾರತದಲ್ಲಿ ಮಧ್ಯಾಹ್ನ 2:30 ಗಂಟೆ ಆದಾಗ ಟೋಕಿಯೋ ಸೆಷನ್ ಜಪಾನ್ನಲ್ಲಿ ನಿಲ್ತದೆ. ಹಾಗೆಯೇ ಲಂಡನ್ ಸೆಷನ್ UKಯಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆ ತನಕ ನಡೀತದೆ. ಈ ಟೈಮ್ UKಯ ಟೈಮ್. UKಯಲ್ಲಿ 8 ಗಂಟೆ ಆದಾಗ ಶುರು ಆಗ್ತದೆ, UKಯಲ್ಲಿ 5 ಗಂಟೆ ಆದಾಗ ಕ್ಲೋಸ್ ಆಗ್ತದೆ. ಇದನ್ನು ಭಾರತದ ಟೈಮಿಗೆ ಕನ್ವರ್ಟ್ ಮಾಡಿದರೆ ಭಾರತದಲ್ಲಿ ಮಧ್ಯಾಹ್ನ 12:30 ಆದಾಗ UKಯಲ್ಲಿ ಲಂಡನ್ ಸೆಷನ್ ಶುರು ಆಗ್ತದೆ. ಭಾರತದಲ್ಲಿ ರಾತ್ರಿ 9:30 ಗಂಟೆ ಆದಾಗ UKಯಲ್ಲಿ ಲಂಡನ್ ಸೆಷನ್ ಕ್ಲೋಸ್ ಆಗ್ತದೆ. ಆಯಿತಾ? ಹಾಗೆಯೇ ನ್ಯೂಯಾರ್ಕ್ ಸೆಷನ್ ಅಮೇರಿಕದಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆ ತನಕ ನಡೀತದೆ. ಅಮೇರಿಕದಲ್ಲಿ ಬೆಳಗ್ಗೆ 8 ಗಂಟೆಗೆ ಶುರು ಆಗ್ತದೆ, ಅಮೇರಿಕದಲ್ಲಿ 5 ಗಂಟೆಗೆ ಕ್ಲೋಸ್ ಆಗ್ತದೆ. ಇದನ್ನು ಭಾರತದ ಟೈಮಿಗೆ ಕನ್ವರ್ಟ್ ಮಾಡಿದರೆ ಭಾರತದಲ್ಲಿ ಸಂಜೆ 5:30 ಆದಾಗ ನ್ಯೂಯಾರ್ಕ್ ಸೆಷನ್ ಅಮೇರಿಕದಲ್ಲಿ ಸ್ಟಾರ್ಟ್ ಆಗ್ತದೆ. ಭಾರತದಲ್ಲಿ 2:30 ಗಂಟೆ ಬೆಳಗ್ಗೆ ಆದಾಗ ನ್ಯೂಯಾರ್ಕ್ ಸೆಷನ್ ಅಮೇರಿಕದಲ್ಲಿ ಎಂಡ್ ಆಗ್ತದೆ. ಸರಿನಾ? ನಮಗೆ ಈ ಟೈಮ್ ಬೇಡ, ಅಗತ್ಯ ಇಲ್ಲ. ಈ ಟೈಮ್ ಗೊತ್ತಿದ್ರೆ ಸಾಕು. ಆಯಿತಾ? ಈಗ ಯಾಕೆ ಈ ಟೈಮ್ ಬೇಕು ಅಂತಂದರೆ ಯಾವ ಕರೆನ್ಸಿ ಪೇರ್ ಅಂದರೆ ಜೋಡಿಯನ್ನು ಸೆಲೆಕ್ಟ್ ಮಾಡಬೇಕು ಅಂತ ನಿರ್ಧಾರ ಮಾಡಲಿಕ್ಕೆ ಬೇಕು. ಸಿಡ್ನಿಯ ಸೆಷನ್ನಲ್ಲಿ ಆಕ್ಟಿವ್ ಆಗಿರುವಂಥ ಕರೆನ್ಸಿಗಳು ಇವು. XAU ಅಂದರೆ ಗೋಲ್ಡ್, ಚಿನ್ನ, ಇದು ಕೊಮೊಡಿಟಿ. ಇದು ಬಿಟ್ಟರೆ ಈ ಎರಡು ಕರೆನ್ಸಿಗಳು ಆಕ್ಟಿವ್ ಆಗಿರ್ತವೆ, ಅಂದರೆ ಬಲಿಷ್ಠವಾಗಿರ್ತವೆ. ಆಯಿತಾ? ನೀವು ಈ ಸಮಯದಲ್ಲಿ ಎಲ್ಲಾದರೂ ಟ್ರೇಡ್ ಮಾಡಬೇಕು ಅಂತಾದರೆ ಆಸ್ಟ್ರೇಲಿಯನ್ ಡಾಲರ್ ಹಾಗೂ ನ್ಯೂಜಿಲ್ಯಾಂಡ್ ಡಾಲರ್ನ ಕರೆನ್ಸಿಯ ಪೇರನ್ನು ತಗೊಂಡು ಟ್ರೇಡ್ ಮಾಡಬಾರ್ದು. ಮಾಡಿದರೆ ಅದರಲ್ಲಿ ಸೈಡ್ ವೇಸ್ ಮೂಮೆಂಟ್ ಇರ್ತದೆ.
ನಾನು ನಿಮಗೆ ವಿಡಿಯೋವಿನ ಶುರುವಿನಲ್ಲಿ ಒಂದು ಚಿತ್ರ ತೋರಿಸಿದೆ ಅಲ್ವಾ, ಹಗ್ಗ ಜಗ್ಗಾಟದ ಚಿತ್ರ. ಇಬ್ಬರೂ ಸಮ ಬಲಿಷ್ಠರಾಗಿದ್ದಾಗ ಹಗ್ಗ ಎಲ್ಲಿಗೆ ಹೋಗ್ತದೆ? ಎಲ್ಲಿಗೂ ಹೋಗುವುದಿಲ್ಲ ಅಲ್ವಾ? ಹಾಗೆಯೇ ಈ ಎರಡು ಕರೆನ್ಸಿಗಳು ಬಲಿಷ್ಠ ಅಂತ ತಿಳ್ಕೊಳ್ಳಿ, ಆಯಿತಾ? ಯಾವಾಗ? ಸಿಡ್ನಿಯ ಸೆಷನ್ನಲ್ಲಿ ನೀವು ಈ ಎರಡು ಕರೆನ್ಸಿಯ ಪೇರನ್ನೇ ತಗೊಂಡ್ರೆ, ಈ ಎರಡು ಕರೆನ್ಸಿಯ ಜೋಡಿಯನ್ನೇ ತಗೊಂಡ್ರೆ, ಅಥವಾ ಇದು ಇದರ ಜೋಡಿ ತಗೊಂಡ್ರೆ, ಅಥವಾ ಇದು ಇದರ ಜೋಡಿ ತಗೊಂಡ್ರೆ, ಅದರಲ್ಲಿ ಸೈಡ್ ವೇಸ್ ಮೂಮೆಂಟ್ ಜಾಸ್ತಿ ಇರ್ತದೆ, ಆಯಿತಾ? ಅಂದರೆ ಮೂಮೆಂಟ್ ಹೆಚ್ಚಿರುವುದಿಲ್ಲ ಅಂತ ಅರ್ಥ, ಸರಿನಾ? ನೀವು ಟೋಕಿಯೋ ಸೆಷನ್ನಲ್ಲಿ ಅಂದರೆ ಈ ಟೈಮಲ್ಲಿ ಭಾರತದಲ್ಲಿ ಈ ಟೈಮ್ ಆಗಿದ್ದಾಗ ನೀವು ಟ್ರೇಡ್ ಮಾಡಬೇಕು ಅಂತಾದರೆ ಈ ಎರಡು ಕರೆನ್ಸಿಗಳ ಒಂದು ಜೋಡಿ ತಗೊಂಡು ಟ್ರೇಡ್ ಮಾಡಿದರೆ ಅದರಲ್ಲಿ ಸೈಡ್ ವೇಸ್ ಮೂಮೆಂಟ್ ಇರ್ತದೆ, ಆಯಿತಾ? ಲಂಡನ್ ಸೆಷನ್ನಲ್ಲಿ ಈ ನಾಲ್ಕು ಕರೆನ್ಸಿಗಳ ಜೋಡಿ ನೀವು ಮಾಡಿಕೊಂಡ್ರೆ ಅದರಲ್ಲಿ ಸೈಡ್ ವೇಸ್ ಮೂಮೆಂಟ್ ಇರ್ತದೆ. ಯಾಕಂದರೆ ಈ ನಾಲ್ಕು ಕರೆನ್ಸಿಗಳು ಆ್ಯಕ್ಟಿವ್ ಆಗಿರ್ತವೆ. ಯಾವಾಗ? ಈ ಟೈಮ್ನಲ್ಲಿ. ಈ ನಾಲ್ಕು ಕರೆನ್ಸಿ ಅಂತ ಹೇಳ್ತಾ ಇದ್ದೇನೆ, ಇದು ಚಿನ್ನ, ಆಯಿತಾ? ಇದು ಕರೆನ್ಸಿ ಅಲ್ಲ, ಇದು ಕೊಮೋಡಿಟಿ, ಆದರೂ ನಾಲ್ಕು ಕರೆನ್ಸಿ ಅಂತ ಹೇಳ್ತಾ ಇದ್ದೇನೆ. ಬಟ್ ಈ ಟೈಮ್ನಲ್ಲಿ ನೀವೆಲ್ಲಾದರೂ ಟ್ರೇಡ್ ಮಾಡಬೇಕು ಅಂತಿದ್ದರೆ ಫಾರೆಕ್ಸ್ನಲ್ಲಿ ಯೂರೋ GBP ಅಥವಾ ಯೂರೋ CHFನ ನೀವು ಕರೆನ್ಸಿ ಪೇರನ್ನು ತೊಗೊಂಡು ಟ್ರೇಡ್ ಮಾಡಲಿಕ್ಕೆ ನೋಡಿದರೆ ಅದರಲ್ಲಿ ಸೈಡ್ ವೇಸ್ ಮೂಮೆಂಟ್ ಇರ್ತದೆ. ಅಂದರೆ ಹೆಚ್ಚು ಪ್ರೈಸ್ ಆ್ಯಕ್ಷನ್ ವರ್ಕ್ ಆಗೋದಿಲ್ಲ, ಸರಿನಾ? ವರ್ಕೇ ಆಗೋದಿಲ್ಲ ಅಂತ ನಾನು ಹೇಳುವುದಿಲ್ಲ, ಇವೆಲ್ಲವೂ ಸಮವಾಗಿ ಬಲಿಷ್ಠವಾಗಿ ಇರುವಂಥವು ಅಂತ ತಿಳ್ಕೊಳ್ಬೋದು ನೀವು, ಸರಿನಾ? ಆ್ಯಕ್ಟಿವ್ ಆಗಿರ್ತವಷ್ಟೇ, ಬಲಿಷ್ಠರು ಅಂದರೆ ಆ್ಯಕ್ಟಿವ್ ಆಗಿರ್ತವೆ. ಅದೇ ನೀವು ನ್ಯೂಯಾರ್ಕ್ ಸೆಷನ್ನಲ್ಲಿ ಟ್ರೇಡ್ ಮಾಡಬೇಕು ಅಂತಾದರೆ, ಅಂದರೆ ಈ ಟೈಮ್ನಲ್ಲಿ ನೀವು ಭಾರತದಲ್ಲಿ ಮನೇಲಿ ಕೂತ್ಕೊಂಡು ಟ್ರೇಡ್ ಮಾಡ್ತಿದ್ದೀರಿ ಅಂತಾದರೆ, ಈ ಮೂರರ ಮಧ್ಯೆ ಒಂದು ಕರೆನ್ಸಿ ಪೇರ್ ಮಾಡಿಕೊಂಡು ಟ್ರೇಡ್ ಮಾಡುವುದು ಒಳ್ಳೆಯದಲ್ಲ. ಅಂದರೆ CAD USD ಅಥವಾ USD XAU ಅನ್ನು ಟ್ರೇಡ್ ಮಾಡುವುದು ಒಳ್ಳೆಯದಲ್ಲ. ಯಾವಾಗ? ಈ ಟೈಮ್ನಲ್ಲಿ, ಸರಿನಾ? ಹಾಗಾದರೆ ಏನು ಮಾಡಬೇಕು? ನೀವು ಸಿಡ್ನಿಯ ಸೆಷನ್ನ ಟೈಮ್ನಲ್ಲಿ ಟ್ರೇಡ್ ಮಾಡಬೇಕು ಅಂತಿದ್ದರೆ, ಅಂದರೆ ಈ ಟೈಮಲ್ಲಿ ನೀವು ಟ್ರೇಡ್ ಮಾಡಬೇಕು ಅಂತ ಇದ್ದರೆ, ಒಂದು ಕರೆನ್ಸಿ ಇದರಿಂದ ಮತ್ತೊಂದು ಕರೆನ್ಸಿ ಈ ಮೂರರ ಯಾವುದಾದ್ರೂ ಒಂದಕ್ಕೆ ಅಥವಾ ಒಂದನ್ನು ತಗೊಂಡು ಪೇರ್ ಮಾಡಿಕೊಂಡು ಟ್ರೇಡ್ ಮಾಡ್ಬೋದು. ಅಂದರೆ ಇದರಿಂದ ನೀವು AUD ತಗೊಂಡ್ರೆ AUDಯನ್ನು JPY ಒಟ್ಟಿಗೆ ಪೇರ್ ಮಾಡ್ಕೊಂಡು ಟ್ರೇಡ್ ಮಾಡ್ಬೋದು. ಅಥವಾ AUDಯನ್ನು ನೀವು ಯೂರೋ ಒಟ್ಟಿಗೆ ತಗೊಂಡು ಟ್ರೇಡ್ ಮಾಡ್ಬೋದು. ಅಥವಾ AUDಯನ್ನು GBP ಒಟ್ಟಿಗೆ ಟ್ರೇಡ್ ಮಾಡ್ಬೋದು. ಅಥವಾ AUDಯನ್ನು CHF ಜೊತೆ ಟ್ರೇಡ್ ಮಾಡ್ಬೋದು, ಆಯಿತಾ? ಅಥವಾ AUDಯನ್ನು CAD ಜೊತೆ ಹಾಕ್ಕೊಂಡು ಟ್ರೇಡ್ ಮಾಡ್ಬೋದು. ಅಥವಾ AUDಯನ್ನು USD ಒಟ್ಟಿಗೆ ಪೇರ್ ಮಾಡಿಕೊಂಡು ಟ್ರೇಡ್ ಮಾಡ್ಬೋದು, ಸರಿನಾ? ಇಲ್ಲ ಅಂತಾದರೆ NZDಯನ್ನು JPY ಒಟ್ಟಿಗೆ ಹಾಕ್ಕೊಂಡು ಟ್ರೇಡ್ ಮಾಡ್ಬೋದು, ಒಂದು ಪೇರ್ ಮಾಡಿಕೊಂಡು. NZDಯನ್ನು EUR ಒಟ್ಟಿಗೆ ಹಾಕ್ಕೊಂಡು ಟ್ರೇಡ್ ಮಾಡ್ಬೋದು. NZDಯನ್ನು GBP ಒಟ್ಟಿಗೆ ಹಾಕ್ಕೊಂಡು ಟ್ರೇಡ್ ಮಾಡ್ಬೋದು. NZDಯನ್ನು CHF ಜೊತೆ ಹಾಕ್ಕೊಂಡು ಟ್ರೇಡ್ ಮಾಡ್ಬೋದು. NZDಯನ್ನು CAD ಜೊತೆ ಹಾಕ್ಕೊಂಡು ಟ್ರೇಡ್ ಮಾಡ್ಬೋದು. NZDಯನ್ನು USD ಜೊತೆ ಹಾಕ್ಕೊಂಡು ಟ್ರೇಡ್ ಮಾಡಬಹುದು, ಆಯಿತಾ? ಅದೇ ನೀವು ಈ ಸೆಷನ್ನ ಟೈಮ್ನಲ್ಲಿ ಟ್ರೇಡ್ ಮಾಡುವುದು ಅಂತಿದ್ದರೆ JPY AUD ಮಾಡ್ಬೋದು, JPY NZD ಮಾಡ್ಬೋದು, JPY EUR, JPY GBP, JPY CHF, JPY CAD, JPY USD ಈ ಪೇರ್ಗಳನ್ನು ಮಾಡಿಕೊಂಡು ಟ್ರೇಡ್ ಮಾಡ್ಬೋದು, ಆಯಿತಾ? ಅದೇ ನೀವೀಗ ಲಂಡನ್ ಸೆಷನ್ನ ಟೈಮ್ನಲ್ಲಿ ಟ್ರೇಡ್ ಮಾಡ್ತಾ ಇದ್ದರೆ EUR AUD ಮಾಡ್ಬೋದು, EUR NZD ಮಾಡ್ಬೋದು, EUR JPY ಮಾಡ್ಬೋದು, EUR CAD ಮಾಡ್ಬೋದು, EUR USD ಮಾಡ್ಬೋದು. ಅಥವಾ GBP AUD ಮಾಡ್ಬೋದು, GBP NZD ಮಾಡ್ಬೋದು, GBP JPY ಮಾಡ್ಬೋದು, GBP CAD ಮಾಡ್ಬೋದು, GBP USD ಮಾಡ್ಬೋದು. ಅಥವಾ CHF AUD, CHF NZD, CHF JPY, CHF CAD, CHF USD ಮಾಡಬಹುದು, ಆಯಿತಾ? ಅದೇ ನೀವು ನ್ಯೂಯಾರ್ಕ್ ಸೆಷನ್ ಟೈಮ್ನಲ್ಲಿ ಮಾಡ್ತಿದ್ರೆ CAD EUR ಮಾಡ್ಬೋದು, CAD GBP ಮಾಡ್ಬೋದು, CAD CHF ಮಾಡ್ಬೋದು, CAD JPY ಮಾಡ್ಬೋದು, CAD AUD ಮಾಡ್ಬೋದು, CAD NZD ಮಾಡ್ಬೋದು. ಅಥವಾ USD EUR ಮಾಡ್ಬೋದು, USD GBP, USD CHF ಮಾಡ್ಬೋದು, USD JPY ಮಾಡ್ಬೋದು, USD AUD ಮಾಡ್ಬೋದು, USD NZD ಮಾಡ್ಬೋದು. ಅರ್ಥ ಆಯ್ತಾ? ಗೋಲ್ಡ್ ಕಮೋಡಿಟಿ ಆದ್ದರಿಂದ ನೀವು ಯಾವ್ದ್ರ ಜೊತೆ ಬೇಕಾದರೂ ಪೇರ್ ಮಾಡ್ಬೋದು ಗೋಲ್ಡ್ ಟ್ರೇಡ್ ಮಾಡೋದಿದ್ರೆ, ಸರಿನಾ? ಗೋಲ್ಡಿಗೆ ಅದಕ್ಕೆ ಹೆಚ್ಚು ಸಂಬಂಧ ಇಲ್ಲ. ಅರ್ಥ ಆಯ್ತಲ್ಲ? ಈಗ ಇನ್ನೂ ಅರ್ಥ ಆಗದೇ ಇದ್ದರೆ ಡೀಟೇಲ್ ಆಗಿ ಒಂದೆರಡು ಉದಾಹರಣೆ ಕೊಡ್ತೇನೆ. ನೀವು ಭಾರತದಲ್ಲಿ ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆ ಒಳಗೆ ಟ್ರೇಡ್ ಮಾಡಲಿಕ್ಕೆ ಕೂತ್ರೆ, ಉದಾಹರಣೆಗೆ ಇವತ್ತು ಬುಧವಾರ ಅಂತ ತಿಳ್ಕೊಳ್ಳಿ. ಇವತ್ತು ಬುಧವಾರ ಮಧ್ಯಾಹ್ನ 2 ಗಂಟೆಗೆ ನಿಮ್ಮ ಆಫೀಸ್ನ ಕೆಲಸ ಎಲ್ಲ ಮುಗಿದಿದೆ. 2 ಗಂಟೆಯಿಂದ 4 ಗಂಟೆ ತನಕ ನಾನು ಫಾರೆಕ್ಸ್ ಟ್ರೇಡ್ ಮಾಡ್ತೇನೆ ಅಂತ ನೀವು ತಿಳ್ಕೊಂಡ್ರೆ, ಯಾವ ಸೆಷನ್ ನಡೀತದೆ ಅಂತ ನೋಡಿ. 2ರಿಂದ 4 ಗಂಟೆ ತನಕ ಯಾವ ಸೆಷನ್ ನಡೀತಾ ಇರ್ತದೆ? ಲಂಡನ್ ಸೆಷನ್ ಅಲ್ವಾ? ಲಂಡನ್ ಸೆಷನ್ ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆ ತನಕ ಲಂಡನ್ ಸೆಷನ್ ನಡೀತಾ ಇರ್ತದೆ, ಸರಿ ಅಲ್ವಾ? ಲಂಡನ್ ಸೆಷನ್ ನಡೆಯುವಾಗ ನೀವು GBP EUR, EUR CHFನ currency ಪೇರನ್ನು ತಗೊಂಡು ಟ್ರೇಡ್ ಮಾಡಬಾರ್ದು. ಅದರಲ್ಲಿ ಮೂವ್ಮೆಂಟ್ ಹೆಚ್ಚಿರುವುದಿಲ್ಲ. ಯಾಕಂದರೆ ಈ ನಾಲ್ಕು ಕೂಡ, ಈ ನಾಲ್ಕು ಅಥವಾ ಈ ಮೂರೂ ಕೂಡ ಈ ಒಂದು ಲಂಡನ್ ಸೆಷನ್ನಲ್ಲಿ ಆಕ್ಟಿವ್ ಆಗಿ ಇರುವಂಥವು, ಆಯಿತಾ? ಹಾಗಾದರೆ ನೀವು ಯಾವುದನ್ನು ಟ್ರೇಡ್ ಮಾಡ್ಬೋದು ಅಂದರೆ ಈ ಎಲ್ಲವನ್ನು ಟ್ರೇಡ್ ಮಾಡ್ಬೋದು. ಇವಿಷ್ಟೇ ಅಲ್ಲ, ಉಳಿದವು ಇದ್ದಾವೆ, ನಾನು ಹಾಕಲಿಲ್ಲ ಅಷ್ಟೆ. ಅಂದರೆ ಒಂದು ಕರೆನ್ಸಿ ಈ ಗುಂಪಿಂದ, ಇನ್ನೊಂದು ಕರೆನ್ಸಿ ಬೇರೆ ಯಾವ ಗುಂಪಿಂದ ಬೇಕಾದರೂ ತಗೊಳ್ಬೋದು ನೀವು, ಆಯಿತಾ? EUR ಅನ್ನುವಂಥದ್ದು ಈ ಗುಂಪಿಗೆ ಸೇರಿದ್ದು, ಈ ಗುಂಪಲ್ಲಿ ಇರುವಂಥದ್ದು. USD ಅನ್ನುವಂಥದ್ದು ಇಲ್ಲಿ ಇರುವಂಥದ್ದು. ಸೊ ಈ ಗುಂಪಿಂದ ಒಂದು, ಈ ಗುಂಪಿಂದ ಒಂದು ನಡೀತದೆ. ಹಾಗೆಯೇ ಇವೆಲ್ಲವೂ ಕೂಡ ಒಂದು ಈ ಗುಂಪಿಂದು, ಇನ್ನೊಂದು ಈ ಮೂರು ಗುಂಪಿಂದು ಯಾವುದಾದ್ರೂ ಒಂದು, ಅರ್ಥ ಆಯ್ತಾ? ಒಂದೇ ಗುಂಪಿಂದ ಎರಡನ್ನು ತಗೊಂಡು ಮಾಡಬೇಡಿ ಅಷ್ಟೆ, ಸರಿ ಅಲ್ವಾ? ಅದೇ ಈಗ ನೀವು ಬೆಳಗ್ಗೆ 4:30ರಿಂದ 6:30 ತನಕ ಟ್ರೇಡ್ ಮಾಡಿ ಮತ್ತೆ ನಾನು ಆಫೀಸಿಗೆ ಹೋಗ್ತೇನೆ ಅಂತ ನಿರ್ಧಾರ ಮಾಡಿ ಕೂತ್ಕೊಂಡ್ರೆ ಈ ಸಮಯದಲ್ಲಿ ಯಾವ ಸೆಷನ್ ಆಗ್ತಾ ಇರ್ತದೆ ಅಂತ ನೋಡಿ, ಆಯಿತಾ? ಈ ಸಮಯದಲ್ಲಿ ಸಿಡ್ನಿ ಸೆಷನ್ ಆಗ್ತಾ ಇರ್ತದೆ, ಇಲ್ಲುಂಟಲ್ಲ ಇದು, ಸರಿ ಅಲ್ವಾ? ಹೀಗಿರುವಾಗ ಈ ಗುಂಪಿಂದನೇ ಎರಡು ಕರೆನ್ಸಿಗಳನ್ನು ಜೋಡಿ ಮಾಡಿಕೊಂಡು ಟ್ರೇಡ್ ಮಾಡಬೇಡಿ. ಅಂದರೆ AUD NZD ಅನ್ನು ಟ್ರೇಡ್ ಮಾಡಬೇಡಿ. ಮಾಡಿದರೆ ಮೂವ್ಮೆಂಟ್ ಹೆಚ್ಚಿರುವುದಿಲ್ಲ ಅದರಲ್ಲಿ, ಆಯಿತಾ? ಹಾಗಾದರೆ ಯಾವುದು ಮಾಡ್ಬೋದು ಅಂದರೆ ಇವೆಲ್ಲವನ್ನು ಮಾಡ್ಬೋದು ನೀವು. ಇವುಗಳ ಜೊತೆ ಇನ್ನಷ್ಟು ಇದ್ದಾವೆ, ಅವುಗಳನ್ನು ಮಾಡ್ಬೋದು, ಆಯಿತಾ? ಈ ಗುಂಪಿಂದ ಒಂದು, ಅದರ ಜೋಡಿಯಾಗಿ ಬೇರೆ ಗುಂಪಿಂದ ಯಾವುದಾದ್ರೂ ಒಂದು ಮಾಡಿಕೊಂಡು ಟ್ರೇಡನ್ನು ಮಾಡಿದರೆ ಅದರಲ್ಲಿ ಮೂವ್ಮೆಂಟ್ ಹೆಚ್ಚಿರ್ತದೆ ಅಷ್ಟೇ, ಸರಿನಾ? ಇನ್ನು ಓವರ್ಲ್ಯಾಪ್ ಆಗ್ತದೆ ಅಂದರೆ ಒಂದು ಕಾಲಾವಧಿಯಲ್ಲಿ ಎರಡು ಸೆಷನ್ಗಳು ನಡೀತಾ ಇದ್ದಾಗ ಅಲ್ಲಿ ಮೂವ್ಮೆಂಟ್ ಚೆನ್ನಾಗಿ ಇರ್ತದೆ. ಉದಾಹರಣೆಗೆ ಲಂಡನ್ ಮತ್ತು ನ್ಯೂಯಾರ್ಕ್ ಸೆಷನ್, ಲಂಡನ್ ಮತ್ತು ನ್ಯೂಯಾರ್ಕ್, ಆಯಿತಾ? ಈ ಎರಡೂ ಸೆಷನ್ಗಳು ಭಾರತದಲ್ಲಿ ಸಂಜೆ 5:30ರಿಂದ ರಾತ್ರಿ 9:30 ತನಕ ನಡೀತಾ ಇರ್ತವೆ. ಅಂದರೆ ಸಂಜೆ 5:30 ಗಂಟೆಯಿಂದ ರಾತ್ರಿ 9:30 ಗಂಟೆ ತನಕ ಈ ಎರಡೂ ಸೆಷನ್ಗಳು ಆಗ್ತಾ ಇರ್ತವೆ. ಅರ್ಥ ಆಯ್ತಾ? ಹಾಗಾಗಿ ಈ ಟೈಮಲ್ಲಿ ನೀವು ಟ್ರೇಡ್ ಮಾಡಿದರೆ ಮೂವ್ಮೆಂಟ್ ಚೆನ್ನಾಗಿರ್ತದೆ. ಆಯಿತಾ? ಇನ್ನು ಭಾರತದಲ್ಲಿ ಬೆಳಗ್ಗೆ 5:30ಯಿಂದ ಮಧ್ಯಾಹ್ನ 12:30ಯ ತನಕ ಈ ಎರಡು ಸೆಷನ್ ನಡೀತಾ ಇರ್ತವೆ. ಆಯಿತಾ? ಈ ಟೈಮಲ್ಲಿ ಕೂಡ ಒಳ್ಳೆ ಮೂವ್ಮೆಂಟ್ ಇರ್ತದೆ. ಇನ್ನು ಭಾರತದಲ್ಲಿ ಮಧ್ಯಾಹ್ನ 12:30ಯಿಂದ 2:30 ಗಂಟೆ ತನಕ ಟೋಕಿಯೋ ಮತ್ತು ಲಂಡನ್ ಸೆಷನ್ ನಡೀತಾ ಇರ್ತದೆ. ಹಾಗಾಗಿ ಈ ಟೈಮಲ್ಲಿ ಕೂಡ ಮೂವ್ಮೆಂಟ್ ಚೆನ್ನಾಗಿರ್ತದೆ. ಸರಿನಾ? ಸೊ ಈ ಟೈಮಲ್ಲಿಯೇ ನೀವು ಟ್ರೇಡ್ ಮಾಡಿದರೆ ನಿಮಗೆ ಮೂವ್ಮೆಂಟ್ ಒಳ್ಳೇದು ಸಿಗ್ತದೆ ಅಷ್ಟೇ. ಸರಿನಾ? ಸೊ ಇದನ್ನೆಲ್ಲ ನೆನಪಲ್ಲಿ ಇಟ್ಕೊಂಡು ನೀವು ಟ್ರೇಡ್ ಮಾಡಬಹುದು.